ಮಹಾಶಿವರಾತ್ರಿಯ ಪ್ರಯುಕ್ತ ಹಾಗೂ ಸದ್ಗುರು ಸಿದ್ಧಾರೂಢರ ಜಾತ್ರೆ ನಿಮಿತ್ತವಾಗಿ ಗೋಕುಲ್ ಗ್ರಾಮದ ಮುದ್ದಾದ ಮಕ್ಕಳಿಂದ ಜನಪದ ನೃತ್ಯವನ್ನು ಏರ್ಪಡಿಸಲಾಗಿತ್ತು. ಈ ಸಮಯದಲ್ಲಿ ಕುಳಿತು ಕೊಪ್ಪಳಿಸಿದ ಮಕ್ಕಳು ಜಾತ್ರೆಗೆ ಬಂದಂತ ಭಕ್ತರಿಗೆ ಮನೋರಂಜನೆಯನ್ನು ನೀಡಿದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಾತಾ ಅನ್ನಪೂರ್ಣ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಹಾಗೂ ಸದ್ಗುರು ಉತ್ತರ ಕರ್ನಾಟಕದ ಆರಾಧ್ಯ ದೈವವಾಗಿರುವಂತ ಶ್ರೀ ಸಿದ್ಧಾರೂಢರ ಜಾತ್ರೆಯ ನಿಮಿತ್ತವಾಗಿ ಇಂದು ಬೆಳಗ್ಗೆ ಸಿದ್ಧಾರೂಢರ ಪಾಲಿಕೆಗೆ ನಾವು ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಪ್ರತಿ ವರ್ಷ ಇಲ್ಲಿ ಸಾವಿರಾರು ಭಕ್ತರಿಗೆ ಉಚಿತ ಪ್ರಸಾದವನ್ನು ಸೇವೆ ಮಾಡುತ್ತಾ ಬಂದಿರುತ್ತೇವೆ. ಇವತ್ತು ಪ್ರಸಾದ ಸೇವೆ ಮಾಡಿದ ನಂತರ ಇಲ್ಲಿ ಗೋಕುಲ್ ಗ್ರಾಮದ ಮುದ್ದಾದ ಮಕ್ಕಳು ಇಂದು ಒಂದು ಜಾನಪದ ನೃತ್ಯಗಳನ್ನ ಮಾಡಿ ಜಾತ್ರೆಗೆ ಆಮು ಆಗಮಿಸಿರುವಂತ ಎಲ್ಲ ಭಕ್ತರ ಮನಸ್ಸನ್ನ ಗೆದ್ದಿರುತ್ತಾರೆ. ಈ ಮ ಇದನ್ನು ಮನಸಾರೆ ಕಂಡು ಒಂದು ರೇವಣ ಸಿದ್ದೇಶ್ವರ ಮೆಡಿಕಲ್ನ ಮಾಲಕರ ಆದಂತ ಮೇಟಿಯವರು ಅವರಿಗೆ ಕಾಣಿಕೆಯಾಗಿ ಸಾವಿರ ರೂಪಾಯಿನೂ ಕೊಟ್ಟಿರುವಂತದ್ದು ಕೂಡ ವಿಶೇಷ. ಪ್ರತಿ ವರ್ಷ ಹುಬ್ಬಳ್ಳಿಯ ಈ ಕಲಘಟಗಿ ಬಸ್ ಸ್ಟಾಪ್ ಹತ್ತಿರ ಇರುವಂತ ಆಂಜನೇಯ ದೇವಸ್ಥಾನದ ಆವರಣದ ಹತ್ತಿರ ಶ್ರೀ ಸದ್ಗುರು ಭಕ್ತರಾದ ಸಂಜು, ಪರಶು ಹಾಗೂ ಪ್ರಶಾಂತ್, ಉದಯ್ ಹಾಗೂ ಅವರಿವರನ್ನದೇ ಎಲ್ಲರೂ ಕೂಡ ಮೇಟಿ ಅವರು, ಇಮ್ರಾನ್ ಅವರು, ಇವು ನಮ್ಮ ಬಸವೇಶ್ವರ ಮೆಡಿಕಲ್ದವರು, ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ಅಜ್ಜಿಯವರು ಆಗಿರ್ಬೋದು, ಹಿರೇಮಠರಾಗಿರ್ಬೋದು, ಈ ಅಕ್ಕಪಕ್ಕದ ಎಲ್ಲ ನಿವಾಸಿಗಳು ಕೂಡ ಈ ಒಂದು ಉಚಿತ ಪ್ರಸಾದ ಸೇವೆಗೆ ಎಲ್ಲರೂ ತನುಮನದಿಂದ ಸೇವೆ ಸಲ್ಲಿಸಿರುತ್ತಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕೃಷ್ಣಾಪುರ ಓಣಿಯ ಗುರು ಹಿರಿಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸದ್ಗುರು ಕೊಡ್ತೇವ್ರಿ, ಎಲ್ಲಾರು ಕೊಡ್ತೇವ್ರಿ, ಈ ಕಡೆ ಬರ್ರಿ, ಎಲ್ಲಾರು ಕೊಡ್ತೇವ್ರಿ.
ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಜಾತ್ರಾ ಮಹೋತ್ಸವದಲ್ಲಿ ಇವತ್ತಿನ ದಿವಸ ನಾವು ಅನ್ನ ಪ್ರಸಾದವನ್ನು ನೀಡಿದ್ದೇವೆ. ಆ ಅಂಗದಲ್ಲಿ ಎಲ್ಲ ನಮ್ಮ ಗೋಕುಲ್ ಗ್ರಾಮದ ಮುದ್ದು ಮಕ್ಕಳು ಹಾಗೂ ಅವರ ನೇತೃತ್ವದ ಮಾಸ್ತರ್ ಆಗಿರ್ಬೋದು, ಹಾಗೂ ನಮ್ಮ ಸಂಜು ಬೂಡಿಯವರಾಗಿರ್ಬೋದು, ನಮ್ಮ ಮೇಟಿಯವರು ಆಗಿರ್ಬೋದು, ನಮ್ಮ ಸಂಜು ಶ್ಯಾಮೇನ್ ಆಗಿರ್ಬೋದು, ಅವ್ರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಫಂಕ್ಷನ್ ಆಗಿದೆ. ಅದೇ ರೀತಿಯಾಗಿ ರೇವಣ ಸಿದ್ದೇಶ್ವರ ಮೆಡಿಕಲ್ದವರು ಮಕ್ಕಳಿಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತೇನೆ.
ಶಿವರಾತ್ರಿಯ ಜಾತ್ರೆ ಅಂಗವಾಗಿ ಇವತ್ತಿನ ಸದ್ಭಕ್ತರಿಗೆ ಉಚಿತ ಪ್ರಸಾದ ವ್ಯವಸ್ಥೆಗಾಗಿ ಉಚಿತವಾಗಿ ಪೆಂಡಾಲ್ಗಳನ್ನ ಹಾಗೂ ಅಡಿಗೆ ಸಾಮಾನುಗಳನ್ನ ಪೂರೈಸಿದಂತ ಸಂಜು ತಿಮ್ಸಾಗರ್ ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ಜಾತ್ರೆ ಐತ್ರಿ ಇಲ್ಲೇ. ಬಾಳ್ ನಮ್ ಹುಡುಗರ್ನ ಕೃಷ್ಣಾಪುರ ಓಣ್ಯಾರ್ ಕರ್ಕೊಂಡ್ ಬಂದಾರ್ರಿ. ನಮ್ ಮಕ್ಳು ಡ್ಯಾನ್ಸ್ ಮಾಡತ್ತಾರಿ, ಬಾಳ ಖುಷಿ ಆಗೇತ್ರಿ. ಇಲ್ಲಿ ನಾವು ಎಲ್ಲಾ ಎಲ್ಲಾರು ಪ್ರೋತ್ಸಾಹ ಕೊಡಾತಾರಿ ಹಿರಿಯರ್ ಎಲ್ಲಾರು. ನಾವು ಬಾಳ ಖುಷಿ ಆಗೇತ್ರಿ ಇಲ್ಲಿ ಡ್ಯಾನ್ಸ್ ಮಾಡಿದ್ ನೋಡಿ.
ಸಣ್ಣ ಸಣ್ಣ ಮಕ್ಕಳಿಗೆ ನೋಡಿ ಬನ್ರಿ. ಪ್ರಸಾದ ವ್ಯವಸ್ಥೆ ಯಾರ ಕಡೆ ಐತಿ?